ಮುಸುಕಿನ ಜೋಳ ಕಟಾವು ಸಂದರ್ಭದಲ್ಲಿ ಕೊಳಕು ಮಂಡಲ ಹಾವು ಕೂಲಿ ಕಾರ್ಮಿಕನೊಬ್ಬನನ್ನು ಕಚ್ಚಿದ ಹಿನ್ನೆಲೆಯಲ್ಲಿ ಕಾರ್ಮಿಕ ಧೃತಿಗೆಡದೆ ಹಾವನ್ನು ಹಿಡಿದು ಆಸ್ಪತ್ರೆಗೆ ತಂದ ಘಟನೆ ಬೇಲೂರಿನಲ್ಲಿ ನಡೆದಿದೆ.
ತಾಲೂಕಿನ ಹಾಸನ ರಸ್ತೆಯ ಆರೋಹಳ್ಳಿ ಗಡಿ ರೇಖೆಯಲ್ಲಿ ರೈತರೊಬ್ಬರ ಮುಸುಕಿನ ಜೋಳದ ಕಟಾವಿಗೆ ಬಂದ ಹಾವೇರಿ ಮೂಲದ ಮುತ್ತು 40 ವರ್ಷದ ಕೂಲಿ ಕಾರ್ಮಿಕ ಮುಸುಕಿನ ಜೋಳ ಕಟಾವು ಮಾಡುವ ಸಂದರ್ಭದಲ್ಲಿ ಕೊಳಕು ಮಂಡಲದ ಹಾವು ಕಚ್ಚಿದ. ಈ ಸಂದರ್ಭದಲ್ಲಿ ಗಮನಿಸಿದ ಕೂಲಿ ಕಾರ್ಮಿಕ ತಾನು ಧೃತಿಗೆಡದೆ ಕಚ್ಚಿದ ಜಾಗಕ್ಕೆ ಪ್ಲಾಸ್ಟಿಕ್ ಸುತ್ತಿಕೊಂಡು ಬಳಿಕ ಕಚ್ಚಿದ ಹಾವನ್ನು ಧೃತಿಗೆಡದೆ ಹಿಡಿದು ಬೇಲೂರು ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಬಂದ ಸಂದರ್ಭದಲ್ಲಿ ಇಡೀ ಆಸ್ಪತ್ರೆಯಲ್ಲಿ ಗಾಬರಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಅಕ್ಷತ್ ಗೌಡ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡುವುದರ ಮೂಲಕವಾಗಿ ಹೆಚ್ಚಿನ ಚಿಕಿತ್ಸೆಗೆ ಕೂಲಿ ಕಾರ್ಮಿಕನನ್ನು ಹಾಸನಕ್ಕೆ ಕಳುಹಿಸಿಕೊಡಲಾಯಿತು.
ಸೊ ಅದು ಕಡಿತಾ ಇಲ್ವೋ ಅವರಿಗೂ ಗೊತ್ತಾಗಿಲ್ಲ. ಅದಾದ್ಮೇಲೆ ನೋಡ್ಬಿಟ್ಟು ಅದನ್ನ ಸಾಯಿಸಿ ತಗೊಬಂದಿದ್ರು ಪ್ಯಾಕೆಟಲ್ಲಿ. ಅದು ನೋಡಿದಾಗ ಹಾವಿನ ಮರಿ ಅದು, ಆಯ್ತಾ? ಹಾವಿನ ಕ್ರೇಟ್ ಅಂತ ಜನ ಇರುತ್ತದು, ಆ ಥರ ಹಾವು ಮರಿ ಅದು. ಸೊ ಅದು ಹೆಂಗೆ ಆ ಕ್ರೇಟು ಕೆಲವೊಮ್ಮೆ ಕಡ್ದಾಗ್ಲೂ ಗೊತ್ತಾಗೋದಿಲ್ಲ ಗುರುತು. ಸೊ ಆ ಥರ ಕಡಿಯುತ್ತಾ ಮರಿ. ಹುಡುಕಿದ್ವಿ ಅಂತ ತುಂಬ ಕಡ್ದಂಗೆ ಅನ್ನಿಸ್ತಿಲ್ಲ. ಆಮೇಲೆ ಪರೀಕ್ಷೆ ಮಾಡಿಸಿ ನೋಡಿದ್ವಿ, ಬ್ಲಡ್ ಟೆಸ್ಟು ಅವೆಲ್ಲ ಮಾಡಿಸಿದಾಗ ಮೈನರ್ ಚೇಂಜಸ್, ತುಂಬ ಹೆವಿ ಚೇಂಜಸ್ ಏನು ಇರಲಿಲ್ಲ. ಆ ಬ್ಲಡ್ ಯೂಶಲಿ ಕ್ಲಾಟ್ ಆಗಬೇಕು 20 ಸೆಕೆಂಡ್ ಒಳಗಡೆ, 20 ನಿಮಿಷದೊಳಗೆ ಕ್ಲಾಟ್ ಆಗಿತ್ತು ಬ್ಲಡ್. ಹೊರಗಡೆನೂ ಒಂದು ಟೆಸ್ಟ್ ಅಂತೀವಿ, ಅದು ಸ್ವಲ್ಪ ಮೈನರ್ ರೈಸ್ ಅಂತೀವಿ, ಭಾಳ ಮೈನರ್ ರೈಸ್ ಇತ್ತು, ಆಯಿತಾ? ಮತ್ತು ವಿತ್ ಪರೀಕ್ಷೆ ವೈಸ್ ಎಲ್ಲ ಪರವಾಗಿಲ್ಲ, ಬಟ್ ಸ್ವಲ್ಪ ಗಾಬರಿಗೆ ಏನೋ ಗೊತ್ತಿಲ್ಲ, BP ಸ್ವಲ್ಪ ಜಾಸ್ತಿ ಆಗಿತ್ತು, 150/100ಕ್ಕೆ ಏರಿತ್ತು. ಆಮೇಲೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಟ್ಟೆ ಇಲ್ಲೇ. ಬಟ್ ಆ ಟೆಸ್ಟ್ಗಳು ಅವನಿಗೆ ಪ್ರತಿ 6-6 ಗಂಟೆಗೆ ಒಂದೊಂದ್ಸಲ ಮಾಡಿ ನೋಡ್ಬೇಕಾಗತ್ತೆ. ಯಾಕೆಂದರೆ ಪಾಯ್ಸನ್ ಏರಿದ್ರೆ ASV ಅಂತ ಇಂಜೆಕ್ಷನ್ ಹಾಕಬೇಕು, ಅದು ಹಾಕಿದ್ರು ಅಲರ್ಜಿ ಆಗ್ಬೋದು, ಜೀವಕ್ಕೆ ಅಪಾಯ ಆಗ್ಬೋದು. ಹಾಗಾಗಿ ದೊಡ್ಡ ಹಾಸ್ಪಿಟ್ಲಿಗೆ ಜಸ್ಟ್ ರೆಫರೆನ್ಸಿಗೆ ಅಂತ ಕಳಿಸ್ಕೊಟ್ಟಿದ್ದೀವಿ ಅಷ್ಟೇ. ಒಂದೊಂದ್ಸರಿ 3 ದಿನ ಪರೀಕ್ಷೆ ಮಾಡಿ ಪ್ರತಿ 6-6 ಗಂಟೆಗೆ ನಾರ್ಮಲ್ ಬಂದರೆ ನಾಳೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಡ್ತಾರೆ. ಬಟ್ ಏನಾದರೂ ಏರುಪೇರು ಅಂತ ಬ್ಲಡ್ ರಿಪೋರ್ಟಲ್ಲಿ ಆದರೆ ಅವ್ರಿಗೆ ಇಂಜೆಕ್ಷನ್ ಶುರು ಮಾಡ್ತಾರೆ. ಮರಿ ಸಮೇತ ಇಟ್ಕೊ ಬಂದಿದ್ರು. ನಾವು ಅದು ಫೋಟೋ ತಕೊಂಡಿದ್ದೇನೆ, ಬೇಕಾದ್ರೆ ನಿಮ್ಗೆ ಬೇಕಾದ್ರೆ ಬೇಕು ಅಂದರೆ ಕೊಡ್ತೇನೆ. ಡಾಕ್ಟರ್ ಅಕ್ಷತ್ ಗೌಡ. ಆಯ್ತು.
ಗಣೇಶ್, TV 46 Malenadu news, Belur.